Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. Super ಆಗಿರೋವಂಥ recipe ರೀ, ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಕೂಡ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ. ಹಬ್ಬಗಳಾಗ್ಬೋದು, ಫಂಕ್ಷನ್ಸ್ಗಳಾಗ್ಬೋದು ಅಥವಾ ಸ್ನ್ಯಾಕ್ಸ್ ಆಗ್ಬೋದು, ಸೈಡ್ ಡಿಶ್ ಆಗಿ ಕೂಡ ಈ ಒಂದು ರೆಸಿಪಿಯನ್ನು ಮಾಡ್ಬೋದು. ಬೇಕ್ರಿ ಸ್ಟೈಲ್ನಲ್ಲಿ ಇರೋವಂಥ, ಬಾಯಲ್ಲಿಟ್ಟರೆ ಕರ್ಗೋ ರೀತಿಯಾಗಿ ಇರೋವಂಥ kodbale ರೆಸಿಪಿಯನ್ನು ಈಸಿಯಾಗಿ ಮನೆಯಲ್ಲಿಯೇ ಕಡಿಮೆ ಇಂಗ್ರೀಡಿಯೆಂಟ್ಸ್, ಕಡಿಮೆ ಅಂದರೆ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ತುಂಬ ಅಂದರೆ ತುಂಬಾ ಈಸಿ. ಬನ್ನಿ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದೂವರೆ ಕಪ್ಪಷ್ಟು ನಾನು ನೋಡ್ತಾ ಇರ್ಬೋದು, ಒಂದೂವರೆ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಒಂದು ಮತ್ತು ಅರ್ಧ, ಒಂದೂವರೆ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಮತ್ತೆ ಒಂದು ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಚಿಟಿಕೆ ಸೋಡಾ, ಚಿಟಿಕೆ ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ನೋಡಿ, ಕಾಲು ಭಾಗ ಬರುತ್ತಲ್ವ ಅಷ್ಟು ಸಾಕು. ರುಚಿಗೆ ಉಪ್ಪು ನೋಡ್ಕೊಳ್ಳಿ, ಅಷ್ಟಕ್ಕೆ ಉಪ್ಪು ಎಷ್ಟು ಬೇಕಾಗತ್ತೆ ಅಂತ. ನನಗಿಲ್ಲಿ ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಹಿಡೀತು ಉಪ್ಪು. ಇದಕ್ಕೆ ನೀವು ಖಾರಕ್ಕೆ ಅನುಗುಣವಾಗಿ ನೀವು ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ನಾನು ಬ್ಯಾಡಗಿ ಮತ್ತು ಅಚ್ಚ ಖಾರದ ಪುಡಿ ಎರಡು ಮಿಕ್ಸ್ ಆಗಿರೋದ್ರಿಂದ ಕಲರ್ ಆ ಥರ ಕಾಣ್ತಾ ಇದೆ. ನಾನೊಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ, ಅದನ್ನು ಕ್ರಷ್ ಮಾಡಿ ಹಾಕಿ, ಅದ್ರ ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಒಂದು ರೌಂಡು ಡ್ರೈ ಮಿಕ್ಸ್ ಮಾಡೋಣ. ಇದಕ್ಕೆ ನೀರು ಏನು ಮಿಕ್ಸ್ ಮಾಡೋದು ಬೇಡ. ಹಾಗೆಯೇ ಎಲ್ಲ ಹಿಟ್ಟುಗಳಾಗ್ಬೋದು, ನಾವು ಹಾಕಿರೋಂಥ ಪುಡಿಗಳಾಗ್ಬೋದು, ಆ ಖಾರದ ಪುಡಿ, ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ಕಲಿಸ್ಕೊಳ್ಳೋಣ. ನೋಡಿ ಈಗ ಮಿಕ್ಸ್ ಆಗಿದೆ. ಇದಕ್ಕೆ ಸುಮಾರು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ನಾನಿಲ್ಲಿ ಅಡುಗೆ ಎಣ್ಣೆಯನ್ನು ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ಬಿಸಿ ಅಂತ ಹೇಳಿದ್ರೆ ನೋಡಿ, ಈ ಥರ ನಾವು ಆ ಹಿಟ್ಟಿಗೆ ಹಾಕಿದ್ರೆ ಈ ಥರ ಹಿಂಗೆ ಬಬಲ್ಸ್ ಬರಬೇಕು. ಈ ರೀತಿಯಾಗಿ ಬಂದರೆ ನಮಗೆ ತುಂಬ ಸಾಫ್ಟಾಗಿರೋ ಅಂಥ kodbale ರೆಡಿಯಾಗುತ್ತೆ ಸ್ನೇಹಿತರೆ. ಕೆಲವೊಂದು ಟಿಪ್ಗಳನ್ನು ಫಾಲೋ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ಬೋದು. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ತುಂಬ ಈಸಿಯಾಗಿ ಮಾಡೋ ಅಂಥ ರೆಸಿಪಿ. ಇದನ್ನು ಬಿಸಿ ಇರೋದ್ರಿಂದ ಒಂದು ಸ್ಪೂನ್ನಲ್ಲಿ ನಾನು ಈ ಥರ ಹಿಂಗೆ ಮಿಕ್ಸ್ ಮಾಡಿ ಮತ್ತು ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕೈನಲ್ಲಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಎಲ್ಲ ಕಡೆಯೂ ಕೂಡ ಆ ಎಣ್ಣೆ ಸ್ಪ್ರೆಡ್ ಆಗುತ್ತೆ.
ನೋಡಿ, ಗಂಟೆ ಏನೂ ಇರಬಾರ್ದು. ನಮಗೆ ಎಲ್ಲಿ ತನಕ ಹದ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನಾವು ಕೈನಲ್ಲಿ ಮುಷ್ಟಿ ಕಟ್ಟಿದ್ರೆ ಈ ಥರ ಒಂದುಗೂಡಬೇಕು. ನೋಡಿ, ಈ ರೀತಿಯಾಗಿ ಬರಬೇಕು. ಈ ರೀತಿಯಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ kodbale ರೆಸಿಪಿ. ಅಥವಾ ಚಕ್ಲಿ ಮಾಡ್ತಾ ಇರ್ತೀರಾ, ಅದಕ್ಕೂ ಕೂಡ ಇದೇ ರೀತಿಯಾಗಿಯೇ ಮಾಡಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ರವೆ ಹಾಕಿರೋದ್ರಿಂದ ಅದು ನೀರು ಹಾಕಿದ ಮೇಲೆ ಹರಳುತ್ತೆ, ಸ್ವಲ್ಪ ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ. ಮತ್ತಿಲ್ಲ ಅಂದರೆ ಗಟ್ಟಿ ಬಂದ್ಬಿಡುತ್ತೆ ಹಿಟ್ಟು, ಒಸೆಯೋದಕ್ಕೆ ಆಗೋದಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದೇ ನೀರು ಜಾಸ್ತಿ ಆಯಿತು ಆ ಥರ ಏನೂ ಅನಿಸೋದಿಲ್ಲ ಸ್ನೇಹಿತರೆ. ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ. ನೋಡಿ, ಈ ಒಂದು ಹದವಾಗಿ ಕಲಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ನಾದಬೇಕು ಸ್ನೇಹಿತರೆ. ನಾವೆಷ್ಟು ಚೆನ್ನಾಗಿ ಈ ಥರ ಹಿಂಗೆ ನಾದ್ತೀವಿ, ನಮಗೆ kodbale ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ಮತ್ತೆ ಮುಚ್ಚಿಡೋದು ಅದೆಲ್ಲ ಏನು ಬೇಡ. ಇಮಿಡಿಯೇಟಾಗಿ ನಾವು ಇದನ್ನು ಒಸೆಯೋದಕ್ಕೆ ಶುರು ಮಾಡ್ಬೋದು. ನೋಡಿ, ಇಲ್ಲಿ ನಾನು ಸ್ವಲ್ಪ ದೊಡ್ಡದಾಗಿರುವಂಥ ಉಂಡೆಗಳನ್ನು ತಗೋತಾ ಇದ್ದೀನಿ. ನೀವು ಚಿಕ್ಕದಾಗಿ ಬೇಕಾದರೂ ತೊಗೊಳ್ಬೋದು. ಇದನ್ನು ಕೂಡ ಒಂದು ರೌಂಡು ಚೆನ್ನಾಗಿ ಒಸ್ಕೊಂಬಿಟ್ಟು ತಗೊಳ್ಳೋಣ. ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡಿಕೊಂಡು ಇವಾಗ ನೋಡಿ, ಒಂದೊಂದನ್ನೇ ಎಷ್ಟು ತೆಳುವಾಗಿ ಬರುತ್ತೆ ಅಷ್ಟು ತೆಳುವಾಗಿ ನೀವು ಲಟ್ಟಿಸ್ಕೋಬೇಕು. ಲಟ್ಟಿಸೋದು ಅಂದರೆ ಈ ಥರ ಹಿಂಗೆ ನಾದ್ಕೋಬೇಕು. ನೋಡಿ, ಈ ಥರ ಹಿಂಗೆ ಒಸಿಬೇಕಾದ್ರೆ ಅದು ರವೆ ಹಾಕಿರೋದ್ರಿಂದ ಟ್ರಾನ್ಸ್ಪರೆಂಟು, ನಾವೆಷ್ಟೇ ದೊಡ್ಡದಾಗಿ ಮಾಡಿದ್ರು ಕೂಡ ಮತ್ತೆ ವಾಪಸ್ ಬಂದ್ಬಿಡುತ್ತೆ. ಸೊ ನೋಡ್ಕೊಂಡು ನೋಡಿಕೊಂಡು ತೀರಾ ಸಣ್ಣಗೂ ಮಾಡಬಾರ್ದು, ತೀರಾ ದಪ್ಪನಾಗಿನೂ ಕೂಡ ಮಾಡಬಾರ್ದು. ನೋಡಿಕೊಂಡು ಅದನ್ನು ನೋಡಿ, ಇಲ್ಲಿ ನಾನು ತೋರಿಸ್ತೀನಿ ಯಾವೊಂದು ಸೈಜಲ್ಲಿ ಮಾಡಬೇಕು ಅಂತ. ನೀವು ಮಿನಿ kodbale ಕೂಡ ಮಾಡ್ಕೊಳ್ಬೋದು, ದೊಡ್ಡ kodbale ಕೂಡ ಮಾಡ್ಕೊಳ್ಬೋದು. ಎರಡಕ್ಕೂ ಸೇಮ್ ಮೆಷರ್ಮೆಂಟು, ಸೇಮ್ ಅಳತೆನಲ್ಲಿನೇ ಇಂಗ್ರೀಡಿಯೆಂಟ್ಸ್ ಹಾಕೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕ್ರಿನಲ್ಲಿ ತಿಂತೀವಲ್ವ, ಅದು ಯಾಕೋ ನಮ್ಮ ಮನೇಲಿ ಬರೋದೇ ಇಲ್ಲ ಬೇಕ್ರಿ ಥರ ಅಂತೀವಲ್ವ. ಸೊ ಈ ರೀತಿ ಮಾಡಿ ಸ್ನೇಹಿತರೆ, ಬೇಕ್ರಿ ರೀತಿಯಲ್ಲೇ ಬರುತ್ತೆ. ನೋಡಿ, ಈ ಥರ ನಿಮಗೆ ಒಂದೇ ಸೈಜಲ್ಲಿ ಬೇಕು ಅಂತ ಹೇಳಿದ್ರೆ ನಮ್ಮದು ಫಿಂಗರ್ ಬರುತ್ತೆ ಅಲ್ವಾ. ಸೊ ಆ ಫಿಂಗರಿಗೆ ಈ ಥರ ಹಿಂಗೆ ರೌಂಡ್ ಹಾಕಿದ್ರೆ ಎಲ್ಲದು ಕೂಡ ಒಂದೇ ಸೈಜಲ್ಲಿ ಬರುತ್ತೆ ಸ್ನೇಹಿತರೆ. ನಾನಿಲ್ಲ ಪರವಾಗಿಲ್ಲ ಕಣ್ಣು ಅಳತೆನಲ್ಲೇ ಬರುತ್ತೆ ಅನ್ನೋಗಿದ್ರೆ ಹಾಗೆ ಬೇಕಾದರೂ ಕೂಡ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಇಷ್ಟು ದಪ್ಪ ಇದ್ದರೆ ಸಾಕು. ತೀರಾ ತೆಳುವಾಗಿನೂ ಬೇಡ, ತೀರಾ ಗಟ್ಟಿಯಾಗಿನೂ ಕೂಡ ಅಥವಾ ದಪ್ಪನಾಗಿನೂ ಕೂಡ ಬೇಡ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದನ್ನು ಒಂದೇ ಸಲ ನೀವು ರೆಡಿ ಮಾಡಿ ಇಟ್ಕೊಬೋದು. ಇದನ್ನ ಎಕ್ಸ್ಟ್ರಾ ಇರೋವಂಥ ಹಿಟ್ಟನ್ನು ಸ್ನೇಹಿತರೆ ಅದನ್ನು ಮುಚ್ಚಿಡಿ. ಯಾಕೆಂದರೆ ಈ ಒಂದು ಇದಕ್ಕೆ ನಾವು ಇದನ್ನು ರೆಡಿ ಮಾಡೋದ್ರೊಳಗಡೆ ಅದು ಒಂಥರ ಒಣಗ್ದಂಗೆ ಆಗ್ಬಿಡುತ್ತೆ. ಸೊ ಮುಚ್ಚಿಟ್ಬಿಟ್ಟು ನಾವು ಇದನ್ನು ಕಂಟಿನ್ಯೂಷನ್ ಮಾಡ್ಕೊಳ್ಳೋಣ. ಎಣ್ಣೆನ ತುಂಬ ಬಿಸಿ ಮಾಡ್ಕೊಳ್ಬಾರ್ದು, ಲೋ ಫ್ಲೇಮ್ಗಿಂತ ಸ್ವಲ್ಪ ಹೈಯಲ್ಲಿರ್ಬೇಕಷ್ಟೇ, ಮೀಡಿಯಮ್ ಫ್ಲೇಮ್ ಕೂಡ ಬೇಡ. ಸೊ ನಿಧಾನಕ್ಕೆ ಬೇಯಬೇಕು ಇದು kodbale. ನೀವು ಉರಿ ಜಾಸ್ತಿ ಇಟ್ಬಿಟ್ಟಿದ್ದೀರಾ, ಮಿಡ್ ಏನಂತಾರೆ ಒಂದು ಸ್ವಲ್ಪ ಕಡಿಮೆಗಿಂತ ಜಾಸ್ತಿ ಇದೆ ಉರಿ ಅಂತ ಹೇಳಿದ್ರೆ ಮೇಲ್ಭಾಗ ಎಲ್ಲ ಕಲರ್ ಚೇಂಜ್ ಆಗುತ್ತೆ ಮತ್ತು ಒಳಗಡೆ ಬೆಂದಿರೋದಿಲ್ಲ. ಸೊ ಈ ರೀತಿಯಾಗಿ ಲೋ ಫ್ಲೇಮ್ಗಿಂತ ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೀರಾ ಅಂದರೆ ಚೆನ್ನಾಗಿ ಫ್ರೈ ಆಗುತ್ತೆ ಸ್ನೇಹಿತರೆ. ನಮಗೆ ಬಬ್ಬಲ್ಸ್ ಪೂರ ಕಡಿಮೆ ಆಗಿಬಿಡುತ್ತೆ. ಆ ಟೈಮ್ನಲ್ಲಿ ಇದು ರೆಡಿ ಆಗಿದೆ ಅಂತ ನೋಡಿ, ಈಗ ಕಡಿಮೆ ಆಗಿದೆ. ಇವಾಗ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಬೋಣ. ನೋಡಿ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ, ನಮಗೆ ಗೊತ್ತಾಗುತ್ತೆ ಬಬಲ್ಸ್ ಕಡಿಮೆ ಆಗುತ್ತೆ ಮತ್ತು ಕಲರ್ ಚೇಂಜ್ ಆಗುತ್ತೆ. ಈ ಟೈಮ್ನಲ್ಲಿ ಸೂಪರ್ ಆಗಿರೋ ಅಂಥ kodbale ರೆಡಿ ಆಗಿದೆ ಅಂತ. ಸೊ ಇದೇ ರೀತಿಯಾಗಿಯೇ ನಾನು ಪ್ರತಿಯೊಂದನ್ನು ಕೂಡ ದೊಡ್ಡದಾಗಿ ಚಿಕ್ಕದಾಗಿ ಎರಡು kodbale ಕೂಡ ನಾನು ಮಾಡಿದೆ. ದೊಡ್ಡದಾಗಿರೋವಂಥ kodbale ಕೂಡ ನಾನು ಮಾಡಿದೆ. ನೋಡಿ, ಈ ಬ್ಯಾಚಲ್ಲಿ ನಾನು ದೊಡ್ಡದಾಗಿರುವಂಥ ಕೋಡ್ಬಳೆಯನ್ನು ಕೂಡ ಮಾಡಿದ್ದೀನಿ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಒಂದೊಂದೇ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು, ರುಚಿ ರುಚಿಯಾಗಿರೋವಂಥ, ತುಂಬ ಸಾಫ್ಟಾಗಿ ಬಂದಿರೋವಂಥ, ಕ್ರಿಸ್ಪಾಗಿರೋ ಅಂಥ kodbale ರೆಡಿ ಆಯಿತು. ಬೇಕ್ರಿ ಸ್ಟೈಲ್ನಲ್ಲಿ ಮಾಡಿರೋ ಥರ ಇದನ್ನು ಯಾವತ್ತೂ ಕೂಡ ನೀವು ಮನೇಲಿ ಟ್ರೈ ಮಾಡಿರಲ್ಲ ಅಂತ ಅಂದ್ಕೊತೀನಿ. ಸೊ ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ನೀವೇ ಹೇಳ್ತೀರ, ಹೌದು ಮೇಡಮ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಳಗಡೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಆಗಿತ್ತು. ನಾನು ಹೇಳ್ದೆ ಅಲ್ವಾ, ಸೊ ಫ್ಲೇಮನ್ನು ನಾವು ಯಾವ ಇದರಲ್ಲಿ ಇಟ್ಕೋತೀವಿ ಅದ್ರ ಮೇಲೆ ನಮಗೆ ರಿಸಲ್ಟ್ ಬರುತ್ತೆ. ಸೊ ಆದಷ್ಟು ಲೋ ಫ್ಲೇಮ್ಗಿಂತ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಸೂಪರಾಗಿರುವಂಥ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ಬೇಕ್ರಿ ಸ್ಟೈಲ್ನಲ್ಲಿ ಮಾಡಿರೋ ಅಂಥ kodbale recipe ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.